ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ದೇಬಿಹಾಳ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಮುದ್ದೇಬಿಹಾಳ ಎತ್ತಿನ ಸಂತೆ ಬಂದು ಮುದ್ದೇಬಿಹಾಳ ತಾಲೂಕಾ ವಿಜಯಪುರ ಜಿಲ್ಲೆಯಲ್ಲಿ ಬರುತ್ತೆ ನೋಡ್ರಿ ಇದು. ಇಲ್ಲಿ ಪ್ರತಿ ಗುರುವಾರ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ ಆರು ಗಂಟೆಯಿಂದನೇ ಈ ಸಂತೆ ಶುರುವಾಗುತ್ತೆ ನೋಡ್ರಿ. ಮಧ್ಯಾಹ್ನ ಒಂದೂವರೆ ಎರಡು ಗಂಟೆವರೆಗೆ ಈ ಸಂತೆ ನಡೀತೆ ನೋಡಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಎಲ್ಲಾ ಕಡೆ ಇರಂಗ್ ಕಾಣ್ತೀರಿ.
ಹಾಂ ರೀ,
ಮತ್ತೆ ಇಲ್ಲಿ ಮೂಡಲಿಕ್ಕೆ ಹೊಕ್ಕಿರಿ.
ಆ ಮೂಡಲ್ಗಿ ಹೋಗಿಲ್ರಿ, ಹೋಗ್ಬೇಕು.
ಹ್ಮ್ ನಮ್ಮ ನಮ್ಮನ್ನೊಂದು ತಗೋ ಇಟ್ರಿ. ಎಲ್ಲ ಕಡೆ ಹೋಗ್ಲಿಕ್ಕೆ.
ನಮಸ್ಕಾರ ಅಣ್ಣ, ಯಾವ್ರಿ?
ನಮಸ್ಕಾರ ನಮಸ್ಕಾರ. ಚಟ್ಟಿಗ್ರಿ.
ಓಕೆ, ಇಲ್ಲಿ ಸಂತೆ ನೋಡೋಕೆ ಬಂದಿರಿ, ಮುದ್ದೇಬಿಹಾಳ ಸಂತೆ ಎತ್ತುಗಳು ತೊಗೊಳಕ್ ಬಂದಿರಿ.
ಹಾ, ಎತ್ಕೊಳ ತಗೋಬೇಕ್ರಿ.
ಹೆಂಗೈತ್ರಿ ಈ ವಾರ ಸಂತೆ?
ಸಂತಿ ಚುರುಕ್ ಐತ್ರಿ ಒಂದ್ ಸ್ವಲ್ಪ.
ವ್ಯಾಪಾರ ಜೋರು ಐತ್ರಿ?
ಹಾ, ವ್ಯಾಪಾರ ಜೋರ್ ಐತಿ.
ಎತ್ತುಗಳು ಹೆಂಗದಾವ್ರಿ?
ಎತ್ಕೊಳ್ ಚಲೋ ಮೂಡ್ಯಾವಲ್ರಿ.
ಯಾವ್ಯಾವ ತಳಿ ಎತ್ತುಗಳು ಬರ್ತಾವ್ರಿ ಇಲ್ಲಿ?
ಎಲ್ಲಾ ಕಿಲಾರಿನ ರೀ ಇವು.
ಜಾಸ್ತಿ ಕಿಲಾರಿನೇ ಬರ್ತಾವ್ರಿ?
ಕಿಲಾರಿ ಜವಾರಿ ಎರಡು ಮಿಕ್ಸ್.
ಕಿಲಾರಿ ಜವಾರಿ ಜಾಸ್ತಿ ಬರ್ತಾವ್ರಿ.
ಹಾ, ಎರಡು ಮಿಕ್ಸ್ ಬರ್ತಾವ.
ಅಂದ್ರೆ ಈ ಕಡೆ ಇವು ಬೇರೆ ತಳಿ ಹಳ್ಳಿಕಾರ ಆ ಥರ ಯಾವ ಬರಲ್ಲ ಇಲ್ಲಿ ಬರಲ್ಲ.
ಹಳ್ಳಿ ಹಳ್ಳಿಕಾರ ಬರೋದಿಲ್ರಿ ಇಲ್ಲಿ. ಹಾ, ಜವಾರಿ ಕಿಲಾರಿ.
ಹೆಚ್ಚಾಗಿ ಜವಾರಿ ಕಿಲಾರಿ ಇಲ್ಲಿ ಸಿಗೋದು. ಓಕೆ, ರೈತರ ಕಾಕ ಹೆಂಗೈತ್ರಿ ನಿಮ್ಮ ಕಡೆ ಮಳೆ ಬೆಳೆ?
ಹಾ, ಏ ಮಳೆ ಮಳೆ ಎಲ್ಲಾ ಚೆನ್ನಾಗೈತ್ರಿ.
ಮಳೆ ವಜ್ಜಿನ ಐತ್ರಿ ಈ ವರ್ಷ, ಬೆಳೆ ಚೆನ್ನಾಗೈತ್ರಿ?
ಹಾ, ವಜನ್ ಐತಿ. ಹಾ, ಚೆನ್ನಾಗೈತಿ.
ಓಕೆ, ನನ್ನ ವಿಡಿಯೋ ಎಲ್ಲ ನೋಡ್ತಿರ್ತೀರಿ?
ಹಾ, ಯಾಕೆ ವಲ್ಲಕ್ರ ಎಲ್ಲಾ ನೋಡ್ತೇವಲ್ರಿ ನಾವು.
ಹಾಂ, ಹೆಂಗೆ ಬರೀ ನಿಮಗೆಲ್ಲ ರೈತರಿಗೆ ಏನಾರು ಹೆಲ್ಪ್ ಆಕೈತ್ರಿ ವಿಡಿಯೋದಿಂದ?
ಹಾ, ಆಗತ್ತಲ್ರಿ.
ಹೌದ್ರಿ,
ನಂಬರ್ಲಿಂದ ಹೋಗಿ ಎತ್ಕೊ ತಗೊಳಾಕ್ ಬರ್ತೈತಿ.
ಹಾಂ, thanks. Okay friends, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಒಂದು ಐದು.
ಒಂದು ಲಕ್ಷ ಐದು ಸಾವಿರ.
ಹ್ಞೂ.
ಯಾವ್ರಣ್ಣ ಎತ್ತುಗಳು?
ಕೋಡಿಮಿಟ್ಟ.
ಜೋಡಿ ಮಟ್ಟಿನಾ? ಅಲ್ಲಾಗ್ರಿ?
ನಾಲ್ಕಲ್ಲಿ.
ನಾಲ್ಕಲ್ಲು. ಬೆಳಗ್ಗೆ ಹೆಂಗದವಣ್ಣ?
ರಾತ್ರಿ ಅದಾವ.
ರಾತ್ರಿ ಅದಾವ. ಹುಡುಗಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ್ರಿ. ಹಾಗಾಗಿ ಏನಿಲ್ಲ. ಬಿಡೋದಣ್ಣ ಫೈನಲ್?
ಕೊಡೋದು ಎಂಬತ್ತೈದು ಸಾವಿರ ಕೊಟ್ಟು ಬಿಡೋದು.
ಎಂಬತ್ತೈದು ಸಾವಿರ ಜೋಡಿ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತ್ರಾ? ಹೇಳ್ರಿ.
Nine seven three one two three five nine zero one.
Nine seven three one two three five nine zero one. ಎಂಬತ್ತೈದು ಸಾವಿರ ಫೈನಲ್ ಅಣ್ಣ, ಎಂಬತ್ತೈದು ಫೈನಲ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಕಾಕೋರು ಮುದ್ದೇಬಿಹಾಳ ಸಂತೆಗೆ ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಯಾವ್ರ ಕಾಕ ಎತ್ತುಗಳು?
ನೀ ಯಾವ ತಂದಿ?
ಏನು ಹೇಳ್ತೀರಿ ಕಾಕ ವ್ಯಾಪಾರ? ವ್ಯಾಪಾರ ಏನು ಹೇಳಿದ್ರಿ?
ಇವಕ್ಕ ಒಂದು ಹದಿನೈದು.
ಒಂದು ಲಕ್ಷ ಹದಿನೈದು ಸಾವಿರ. ಇವು ಕಿಲಾರಿಗೆ ಬರ್ತಾವ್ರಿ? ಅಲ್ಲಾಗ್ರಿ? ಅಲ್ಲಾಗ ನಾಲ್ಕಲ್ಲು. ಬೆಳಕ್ಕೆ ಹೆಂಗದಾವ ಕಾಕ? ಬೇಕಾದಂಗೆ ರೂಢಿ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಬಾ ಬಾ ಬಾ, ಈ ಕಡೆ ನಮ್ಮ ನೋಡ್ ಬಾ.
ಬಿಡೋದಣ್ಣ ಫೈನಲ್? ಫೈನಲ್ ಬಿಡೋದು?
ಇವನ
ಹಾಂ ರೀ, ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಕಾಕ? ಇಲ್ಲ ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ, ದೊಡ್ಡ ಸೈಜ್ ಜೋಡಿನೇ.
ಒಂದು ಹದಿನೈದ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಮಾಂತೇಶ್.
ಮಾಂತೇಶ್.
ಹಾಂ, ಹೊಸರ್ಕೋಡು.
ಯಾವ್ರಣ್ಣ? ಓಕೆ, ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಒಂದು ಇಪ್ಪತ್ತೈದು.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ.
ಹ್ಞೂ ಹ್ಞೂ ಹಾಂ.
ಇವೆಲ್ಲ ಹೊಸಬೇ ಅಣ್ಣ? ಬೆಳಕು ಹೆಂಗದವಣ್ಣ?
ಏ ಬೇಷ್ ಅದ ರೀ.
ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಎರಡು.
ಎರಡು ಕಡೆ ಹೋಗ್ತಾವ್ರಿ. ಸಮಾಧಾನ ಅಣ್ಣ?
ಏ ಬೇಕಾದ್ರೆ ಹಿಡ್ಕೊಳ್ಳಿ.
ಸಾಯದ್ಗಿದ್ದು ಏನಿಲ್ಲ.
ಏನಿಲ್ಲ.
ಬಿಡೋದಣ್ಣ ಫೈನಲ್?
ಒಂದು ಇಪ್ಪತ್ತಾರು ಬಿಡ್ತದೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಂದು ಇಪ್ಪತ್ತು ಫೈನಲ್ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಮೊಬೈಲ್ ನಂಬರ ನೆನಪಿಲ್ಲ ರೀ, ಬಿಟ್ಟು.
ನೆನಪಿಲ್ಲ, ಸರಿ ನಡೀತಿತ್ತು ಅಣ್ಣ.
ಕಿಲಾರಿ ಕಿಲಾರ ಹಟ್ಟಿ.
ಫ್ರೆಂಡ್ಸ್, ಇಲ್ಲೊಂದು ಊರಿದೆ ನೋಡ್ರಿ, ಒಂಟಿ ಇದೆ.
ಕಿಮ್ಮತ್ತು ಒಂದು ಇಪ್ಪತ್ತೈದು.
ಯಾವ್ದು ಕಾಕ ಊರಿದು?
ಕಿಲಾರ ಹಟ್ಟಿ
ಕಿಲಾರಟ್ಟಿ. ಎಲ್ಲಿ ಬರ್ತೀರಿ ಇದು?
ಇಲ್ಲಿ ನಗರ ಮಠ.
ಅಲ್ಲಾಗ ಏನೈತೆ ಕಾಕ ಇದು?
ಎರಡಲ್ಲಿ.
ಎರಡಲ್ಲು. ಗಳೆ ಎಲ್ಲ ರೂಢಿ ಐತ್ರಿ?
ಹಾ ಹಾ.
ಹುಡುಕಿ ಎರಡು ಕಡೆ ಐತ್ರಿ, ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತೀರಿ. ಸಮಾಧಾನ ಐತ್ರಿ, ಹಾಯದ್ಗಿದ್ ಏನಿಲ್ಲ.
ಹಾಂ, ಏನು
ವ್ಯಾಪಾರ ಏನು ಹೇಳಿರಿ ಕಾಕ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಇದು ಒಂಟಿ ಹೋರಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಕಾಕ ಫೈನಲ್?
ಒಂದರ ಮೇಲೆ.
ಒಂದ್ರ ಮೇಲೆ. ಫ್ರೆಂಡ್ಸ್, ಇದು ಒಂಟಿ ಹೋರಿ ಒಂದು ಲಕ್ಷದ ಮೇಲಾದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ರೈತರ ಕಾಕ,
ಹಾಂ ರೀ.
ಹಾ, ರೈತ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, ಒಂಬತ್ತು ಒಂಬತ್ತು ಜೀರೋ ಎರಡು ಅರವತ್ತೊಂದು ಅರವತ್ತೈದು ನಲವತ್ತೊಂಬತ್ತು.
ಹೇಳ್ರಿ. ಒಂಬತ್ತು ಒಂಬತ್ತು ಜೀರೋ ಎರಡು ಅರವತ್ತೊಂದು ಅರವತ್ತೈದು ನಲವತ್ತೊಂಬತ್ತು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ದೊಡ್ಡ ಸೈಜ್ ಜೋಡಿ ನೋಡ್ರಿ ಇದು. ಇವು ಹಲ್ಲಾಗ ಹೊಸಬ ಅಣ್ಣ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಬಿಡ್ಯಾವ. ಯಾವ್ರಣ್ಣ ಎತ್ತುಗಳು?
ಮುದ್ನಾವ್ರಿ.
ಮುದ್ನಾಳ. ಓಕೆ, ನಿಮ್ಮ ಹೆಸರಣ್ಣ?
ಹನುಮಂತ್.
ಹನುಮಂತಣ್ಣ. ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಎಂಬತ್ತು.
ಒಂದು ಲಕ್ಷ ಎಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ?
ರೇಟ್ ಚಲೋ ಅದ.
ಚಲೋ ಅದಾವ. ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಹೋತ.
ಎರಡು ಕಡೆ ಬರ್ತಾವಣ್ಣ. ಸಮಾಧಾನ ಅದಾವ.
ಸಮಾನ ಹೈದು ಏನು ಯಾವುದು?
ಓಕೆ, ಬಿಡೋದಣ್ಣ ಫೈನಲ್?
ಒಂದು ಇಪ್ಪತ್ತು, ಒಂದು ಹತ್ತು.
ಒಂದು ಇಪ್ಪತ್ತಣ್ಣ.
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
Double nine seven two triple eight four zero four.
Double nine seven two triple eight four zero four.
ಫ್ರೆಂಡ್ಸ್, ಮುದ್ದೇಬಿಹಾಳ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಿಮ್ಮ ಹೆಸರು ರೀ ಮುತ್ತೂರಿ.
ಏನು ಹೇಳ್ತಾರಣ್ಣ ಈ ಜೋಡಿ?
ನೀವು ಒಂದ್ ಲಕ್ಷ ಹೇಳ್ತೇನೆ ನೋಡ್ರಿ.
ಒಂದು ಲಕ್ಷ. ಈ ಜವಾರಿ ಮಿಕ್ಸ್ ಅದಾವಣ್ಣ?
ಹಾ, ಜವಾರಿ ಮಾಲ್.
ಅಲ್ಲಾಗೇನವ್ರಿ?
ಎಲ್ಲ ಬಾಯ್ ಮಾಡ್ಯಾವ್ರಿ.
ಬಾಯ್ ಗುಡಿಯವ. ಗಳಕ್ಕೆ ಹೆಂಗದವಣ್ಣ?
ಹೇಳಕ್ ಚಲೋ ಅದ.
ರೂಢಿ ಎರಡು ಕಡೆ ಅದಾವ, ಒಂದು ಕಡೆನಾ?
ಎರಡು ಕಡೆ ಅದ.
ಎರಡು ಕಡೆ ಬರ್ತಾವ್ರಿ. ಎರಡು ಕಡೆ ರೂಢಿ ಅದಾವ ನೋಡ್ರಿ. ಬಿಡೋದಣ್ಣ ಫೈನಲ್?
ಫೈನಲ್ ಎಂಬತ್ತೈದು ಬಂದು ಬರುತ್ತೆ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine three eight zero three eight five one six four.
ಎಂಬತ್ತೈದು ಫೈನಲ್ ಅಣ್ಣ.
ಹಾ.
ಅಷ್ಟೇ ನಿಂದ್ರ ನಿಂದ್ರಲಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಊರುಗಳು ಅದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ನಮಸ್ಕಾರ.
ಯಾವ್ರಣ್ಣ? ಮುದ್ದೇಬಿಹಾಳ, ಇಲ್ಲೇ ಲೋಕಲ್ದವರ? ಓಕೆ. ಏನು ಹೇಳ್ತಾರಣ್ಣ ವ್ಯಾಪಾರ ಊರುಗಳ್ದು? ಅರವತ್ತೆಂಟು. ಅಲ್ಲಿ ಮಾಡ್ಯಾವಣ್ಣ? ಅಲ್ಲಿನಾಗ ಏನದ ಅಣ್ಣ? ಎರಡಲ್ಲೂ ನಾಲ್ಕಲ್ಲು. ಗಳೆ ರೂಢಿ ಅದಾವಣ್ಣ? ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಅದಾವ. ಚಕಡಿ ಗಿಡಿ ಎಲ್ಲ ಹೋಗ್ತಾವಣ್ಣ. ವ್ಯಾಪಾರ ಅಣ್ಣ?
ಅರವತ್ತೆಂಟು.
ಅರವತ್ತೆಂಟು. ಬಿಡೋದಣ್ಣ ಫೈನಲ್? ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳ್ರಿ.
Eight zero double eight four seven double three eight three eight three.
Eight zero double eight four seven double three eight three. ಅರವತ್ತು ಸಾವಿರ ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ರೈತರಿಲ್ಲ, ಎತ್ತುಗಳು ಚೆನ್ನಾಗಿದೆ, ತೋರಿಸ್ತಾ ಇದೀನಿ ನೋಡ್ರಿ. ಈ ಥರ ಎಲ್ಲ ಎತ್ತುಗಳು ಬಂದಿರ್ತಾವೆ ನೋಡ್ರಿ ನಿಮ್ಮ ಮುದ್ದೇಬಿಹಾಳ ಸಂತೆಯಲ್ಲಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಫ್ರೆಂಡ್ಸ್, ಇಲ್ಲೊಂದು ಊರಿದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದು ಒಂಟಿ ಅದ ಅಣ್ಣ?
ಒಂದೇ ಅದ್ರಿ.
ಒಂದೇ ಅದ್ರಿ. ಅಲ್ಲಾಗೇನೈತೆ ಅಣ್ಣದು?
ಎರಡಲ್ಲಿ.
ಎರಡಲ್ಲು. ಓಕೆ, ಎರಡಲ್ಲ ಅಂತ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಊರು ಕೂಡ ಚೆನ್ನಾಗಿದೆ. ಈ ಕಿಲಾರಿ ಅಣ್ಣ, ಗಳೆ ಎಲ್ಲ ರೂಢಿ ಐತಣ್ಣ?
ಹಾಂ, ಗಳೆ ಗಾಡಿ ಎಲ್ಲ ಹೊಡೆದ್ವಿ.
ಎಲ್ಲ ಕಡೆ ಹೋಗುತ್ತೆ. ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ ಅರವತ್ತೈದು ಹೇಳಿರಿ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಹೋರಿ ಅರವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ ಫೈನಲ್? ಇಲ್ಲಣ್ಣ, ಫೈನಲ್ ಬಿಡೋದು ಒಂದು ಅಂದಾಜು
ಅಂದಾಜು ಒಂದು ಐವತ್ತೈದು.
ಐವತ್ತೈದರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಇದು ಒಂಟಿ ಹೋರಿ ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ರೈತರಣ್ಣ?
ಹಾಂ, ರೈಟ್.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, nine seven four zero seven four eight two double six.
ಹೇಳ್ರಿ. Nine seven four zero seven four eight two double six. Friends, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ತೋರಿಸ್ತಾ ಇದೀನಿ ನೋಡಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಯಪ್ಪ ಕೊಡುದು ಹೊಸದಾರ
ಯಾವ್ರು? ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಒಂದು ಮೂವತ್ತು.
ಒಂದ್ ಲಕ್ಷ ಮೂವತ್ತು ಸಾವಿರ. ಅಲ್ಲಾಗ್ರಿ
ಅಲ್ಲಾಗಿದ್ದು ಬಾಯ್ ಮಾಡೈತ್ರಿ.
ಬಾಯಿ ಮಾಡೈತೆ. ಆ ಕಡೆ ಇದ್ರಿ ಅದು
ಇದು ಏನೋ ಸಾವು ಮಾಡ್ತೀರಿ, ಅದು ಬಾಯ್ ಮಾಡಿ.
ಇದನ್ನು ಅಲ್ಲಾಗೈತೆ, ಅದು ಬಾಯಿ ಹೊಡೈತಾ? ಗಳಕ್ಕೆ ಹೆಂಗದಣ್ಣ?
ನಾ ಆ ಕಡೆ ಹುಡುಕ್ಯಾಡಿ ನಾನು ಅವದೇನಲ್ಲ ನೀನು.
ಬೇಸ್ ಅದಾವ. ಹುಡುಕಿ ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಅದಾವು.
ಎರಡು ಕಡೆ ಬರ್ತಾವ್ರಿ. ಆಯದ್ಗಿದ್ ಏನಿಲ್ಲ. ಬಿಡೋದಣ್ಣ ಫೈನಲ್? ಫೈನಲ್ ಬಿಡೋದು
ಕೊಡದ ಏನಿಲ್ಲ, ಕೊಡದ ಏನಿಲ್ಲ.
ಎಷ್ಟು ರೀ?
ಒಂದು ಹತ್ತು ಬಂದು ಬಿಡ್ತೀನಿ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ?
ವಾಟ್ಸಪ್ ಹಾಕ್ತಾರೆ, ಏನ್ ಮಾಡ.
ಹೌದು ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಕಾಕವ್ರು ತಂದಿದ್ದಾರೆ ನೋಡಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಮಲ್ಲಣ್ಣ ಕುಂಬಾರ.
ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಒಂದು ಮೂವತ್ತು ರೀ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹ್ಞೂ ರೀ.
ಅಲ್ಲಾಗ್ರಿ ಕಾಕ ಇವ?
ಆರಲ್ಲಿ ಅದಾರ ಎರಡು
ಬಿಡ್ರಿ ಬಿಡ್ರಿ.
ಆರಲ್ಲಿ ಅದಾವ ರೀ.
ಆರಲ್ಲು.
ಹ್ಞೂ ರೀ.
ಗಳಕ್ಕೆ ಹೆಂಗದಾವ ಕಾಕ?
ಖಾತ್ರಿ ಅದಾವ ರೀ.
ಖಾತ್ರಿ ಅದಾವ. ಹುಡುಕಿ ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಎರಡು ಕಡೆ ಅದಾವ ರೀ.
ಎರಡು ಕಡೆ ಅದಾವ್ರಿ.
ಹಾಂ.
ಬಿಡೋದು ಕಾಕ ಫೈನಲ್?
ಕಡೆಗೆ ಫೈನಲ್ ಒಂದು ಐದು ಆರು ಕೊಡ್ತೀನಿ ರೀ.
ಒಂದ್ ಲಕ್ಷ ಐದು ಸಾವಿರ.
ಐದು ಸಾವಿರ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಎತ್ತಿನ ವ್ಯಾಪಾರ ಮಾಡ್ತೀರಾ ಕಾಕ?
ಹ್ಞೂ ರೀ.
ಪ್ರತಿ ವಾರ ಇರ್ತೀರಂದ್ರಿ ಇಲ್ಲಿ?
ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಎಂಟು ಜೀರೋ ಎರಡು ಐದು ಆರು ನಾಲ್ಕು ಐದು ಒಂದು.
ಎಂಟು ಜೀರೋ ಎರಡು ಐದು ಆರು ನಾಲ್ಕು ಐದು ಒಂದು ರೀ. ಓಕೆ.
ಒಂದು ಲಕ್ಷದ ಐದು ಸಾವಿರ ಫೈನಲ್ ರೀ.
ಹಾಂ ರೀ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು, ಆಮೇಲೆ ಇದೊಂದು ಒಂಟೆ ಐತೆ ನೋಡ್ರಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ ಒಂಟೆ ಎತ್ತಿದು. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಯಪ್ಪ.
ಯಾವ್ರು?
ಕೊಣ್ಣೂರು.
ಕೊಣ್ಣೂರು. ಏನು ಹೇಳ್ತೀರಿ ಕಾಕ ಈ ಜೋಡಿ?
ನೋಡಿ ಅಂತ ಹೇಳಿ.
ಒಂದು ಓಕೆ, ಒಂದು ಲಕ್ಷ ಹೇಳ್ತಾರೆ ನೋಡ್ರಿ.
ಹಾಂ.
ಅಲ್ಲಾಗ್ರಿ ಕಾಕ ಇವ?
ಅಲ್ಲಾಗ ನಾಲ್ಕಲ್ಲಿ.
ನಾಲ್ಕಲ್ಲಿ ಎರಡು ಸೇಮ್ ಅದಾವ.
ಎರಡು ಸರ್.
ಗಳಕ್ಕೆ ಹೆಂಗದಾವ ಕಾಕ?
ಹೇಳಕ್ ಚಲೋ ಅದಾವ. ಚಲೋ.
ಹುಡುಕಿ ಚಲೋ ಅದಾವ್ರಿ.
ಹಾಂ ಹಾಂ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಹಾಂ, ಎರಡು ಕಡೆ ರೂಢಿ.
ಎರಡು ಕಡೆ ಬರ್ತಾವಣ್ಣ.
ಯೂಟ್ಯೂಬ್ ಚಾನಲ್ ದಾರು ಯಾವ್ದು ಚಾನಲ್ ಯಾವ್ದು?
halliraita. ಆಯದೇನಿಲ್ಲಣ್ಣ, ಬಿಡೋದಣ್ಣ ಫೈನಲ್?
ಏನಿಲ್ಲ ರೀ. ಹಾಂ, ಫೈನಲ್ ಬಿಡೋದು.
ಕೊಡೋ ಲಾಸ್ಟ್
ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ಇನ್ನೊಂದು ಒಂಟಿ ಎತ್ತಿ ಒಂಟಿ ಎತ್ತಿದೆ, ನೋಡೋಣ ಬನ್ನಿ. ಇದು ಒಂಟಿ ಆದ್ರಿ ಕಾಕ?
ಹಾಂ.
ಇದು ಹಲ್ಲಾಗ ಏನೈತ್ರಿ?
ಅಲ್ಲಾಗ ಆರಲ್ಲಿ ಅದ.
ಆರಲ್ಲು. ಇದು ಗಳಕ್ಕೆ ಹೆಂಗೈತೆ ಕಾಕ?
ಬೆಳಕ್ ಚಲೋ ಅದ್ರಿ.
ಹೂಡಿಕೆ ಎರಡು ಕಡೆನಾ ಒಂದು ಕಡೆನಾ?
ಏ ಎರಡು ಕಡೆ.
ಎರಡು ಕಡೆ ಬರ್ತೈತ್ರಿ. ಇದಕ್ಕೆ ವ್ಯಾಪಾರ ಏನು ಹೇಳಿರಿ?
ವ್ಯಾಪಾರ ನಲ್ವತ್ತೈದು ಹೇಳಿವಿ, ಬಿಡೋದು ಮೂವತ್ತೈದು.
ನಲ್ವತ್ತೈದು. ಬಿಡೋದು ಕಾಕ? ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿಬಿಡ್ತಾರೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಯಾಕರೆ?
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೂಪಾಯಿ. ಹೆಸರು ಲಾಳಮೇಶ.
ಯಾವ್ರು?
ಬೇನಾಳ.
ಏನು ಹೇಳ್ತಾರಣ್ಣ ಜೋಡಿದು?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಅಲ್ಲಾಗೇನವ್ರಣ್ಣ?
ಕಡಲ್ನಾಗ ಒಂದು ಆರ್ಲಿ.
ಇದು ಕಡೆಯಲ್ಲೋ ಇದು ಆರಲ್ಲ. ಗಳಕ್ಕೆ ಹೆಂಗದವಣ್ಣ?
ಎಡಕ್ಕೆ ಎಡಕ್ಕೆ ಬಲಕ್ಕೆ ಬೇಸಿದೆ.
ಎರಡಕ್ಕೂ ಬಲ್ಕ ಎರಡಕ್ಕೂ ಬರ್ತಾವ. ಬಿಡೋದಣ್ಣ ಫೈನಲ್
ಕೊಡೋದು ಅರವತ್ತೈದು ಆದ ಕೊಡೋದು.
ಜೋಡಿ?
ಹಾಂ, ಹೇಳೋದು ಎಪ್ಪತ್ತೈದು.
ಫ್ರೆಂಡ್ಸ್, ಈ ಜೋಡಿ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine double eight zero one three eight double four two.
Nine double eight zero one three eight double four two. ಅರವತ್ತೈದು ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳು ಅದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ. ಮೆಹಬೂಬ್ ರೀ.
ಮೈಬೂಬ್. ಯಾವರು?
ಇದು ಇಲ್ಲೇ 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 ರೀ, ಮುದ್ದೆಬಾಳು.
ಮುದ್ದೇಬಿಹಾಳ ಲೋಕಲ್ದವರ? ರೈತರಣ್ಣ?
ಹಾಂ ರೈಟ್.
ಏನು ಹೇಳ್ತಾರಣ್ಣ ಈ ಜೋಡಿ?
ಅವಕ್ಕೆ ಎಂಬತ್ತೈದು ರೀ.
ಎಂಬತ್ತೈದು ಸಾವಿರ. ಅಲ್ಲಾಗ್ರಿ?
ಎಲ್ಲ ಕಡೆಲಾಗ ಅದಾವ ರೀ.
ಕಡೆಯಲ್ಲಾಗದವ. ಫ್ರೆಂಡ್ಸ್, ಈ ಜೋಡಿ ಕಡೆಯಲ್ಲಾಗದವ ನೋಡ್ರಿ, ಜವಾರಿ ಎತ್ತುಗಳು. ಎಂಬತ್ತೈದು ಸಾವಿರ ಅಣ್ಣ. ಗಳಕ್ಕೆ ಹೆಂಗದವ ಅಣ್ಣ?
ಬೇಸ್ ಅದಾವ ರೀ.
ಹುಡುಗಿ ಎರಡು ಕಡೆನಾ ಒಂದು ಕಡೆನಾ?
ಹಾಂ, ಎರಡೂ ಕಡೆ ರೀ.
ಎರಡು ಕಡೆ ಬರ್ತಾವ. ಸಮಾಧಾನ ಅದಾವ್ರಿ, ಹಾಯಾದ್ಗಿ ಏನಿಲ್ಲ.
ಹಾಂ, ಸಮಾಧಾನ ಆಗಂಗಿಲ್ಲ, ಏನಿಲ್ಲ, ಸಾರ್ ಅದಾವ.
ಓಕೆ, ಬಿಡೋದಣ್ಣ ಫೈನಲ್?
ಬಿಡೋದು ಎಪ್ಪತ್ತೈದು ಲಾಸ್ಟ್ ಫೈನಲ್.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Seven double three eight double four one five double nine.
Seven double three eight double four one five double nine. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಆಮೇಲೆ ಒಂದು ಒಂಟಿ ಎತ್ತಿದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಆಕಾಶ್ ಅಣ್ಣ.
ಆಕಾಶ.
ಅಣ್ಣ
ಓಕೆ, ಅದೊಂದು ಒಂಟಿ ಇದೊಂದು ಜೋಡಿನಾ?
ಈ ಜೋಡಿ ಅಣ್ಣ, ಅದು ಹೊಂಟಣ.
ಓಕೆ ಫ್ರೆಂಡ್ಸ್, ಈ ಜೋಡಿ ತೋರಿಸ್ತಾ ಇದೀವಿ ನೋಡ್ರಿ. ಕೊಂಬು ಮಕ ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಕೂಡ ತೋರಿಸ್ತಾ ಇದೀವಿ ನೋಡ್ರಿ. ಇವು ಹಲ್ಲಾಗೇನೋ ಅಣ್ಣ?
ಕಡೆಯಿಂದ ಅದಾವ್ರಿ.
ಕಡೆಲ್ನಾಗದವ.
ಹಾಂ ರೀ.
ಇವು ಕಿಲಾರಿ ಅಣ್ಣ?
ಜವಾರಿ ರೀ.
ಜವಾರಿ. ವ್ಯಾಪಾರ ಏನು ಹೇಳಿ ಅಣ್ಣ?
ಇವು ಬಂದು ಮೂವತ್ತು ಹೇಳುದ್ರಿ.
ಒಂದು ಮೂವತ್ತು.
ಹಾಂ, ಚಲೋ ಅದಾವ್ರಿ, ಎರಡು ಕಡೆ ಅದಾವ್ರಿ.
ಗಳಕ್ಕೆ ಹೆಂಗದವ ಅಣ್ಣ? ಎರಡು ಕಡೆ ಅದಾವ. ಸಮಾಧಾನ ಅಣ್ಣ, ಹಾಯಾದ್ಗೆ ಏನಿಲ್ಲ,
ಹಾಂ, ಸಮಾಧಾನ ಅದಾವ್ರಿ. ಸಣ್ಣ ಹುಡ್ರು ಹಿಡ್ದು ಬರ್ರಿ.
ಸಮಾಧಾನವ.
ಹಾಂ, ಸಮಾಧಾನ ಅದಾವ್ರಿ.
ಬಿಡೋದಣ್ಣ ಫೈನಲ್?
ನಾನು ಹದಿನೈದು ಆದ್ರೆ ಬಿಡುದ್ರಿ, ಒಂದು ಹದಿನೈದು.
ಒಂದು ಹದಿನೈದು.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಒಂಟಿ ಅಣ್ಣ?
ಇದಕ್ಕೆ ಎಂಬತ್ತೈದು ಹೇಳ್ತೇವ್ರಿ.
ಎಂಬತ್ತೈದು ಸಾವಿರ.
ಹಾಂ,
ಫ್ರೆಂಡ್ಸ್, ಇದು ಒಂಟಿ ಎತ್ತು ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಒಂದು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಅಲ್ಲ ಅಣ್ಣ?
ಕಡೆಯಲ್ಲಿ ಐತ್ರಿ ಅದು.
ಕಡೆಯಲ್ಲು. ಬೆಳಕು ಹೆಂಗೈತೆ ಅಣ್ಣ ಇದು?
ಇದು ಎರಡು ಕಡೆ.
ಎರಡು ಕಡೆ ಐತೆ. ಆಯೋದೇನಿಲ್ಲ ಅಣ್ಣ. ಬಿಡೋದಣ್ಣ ಫೈನಲ್?
ಫೈನಲ್ ಇದಕ್ಕೆ ಎಪ್ಪತ್ತೈದು ಆದ್ರೆ ಬಿಡುದು.
ಎಪ್ಪತ್ತೈದು. ಫ್ರೆಂಡ್ಸ್, ಇದು ಒಂಟಿ ಎತ್ತು ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine six nine six eight six nine zero five eight nine three.
Nine six eight six nine zero five eight nine three. Friends, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಇದು ಕೂಡ ಬ್ರದರ್ದೆ. ಇದೇನು ಹೇಳ್ತಾರೆ ಕೇಳೋಣ ವ್ಯಾಪಾರ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ವ್ಯಾಪಾರ ಏನು ಹೇಳಿರಣ್ಣ?
ಈಗ ಎಪ್ಪತ್ತೈದು ಹೇಳವ್ರಿ.
ಎಪ್ಪತ್ತೈದು ಸಾವಿರ. ಇದು ಹಲ್ಲಗಣ?
ಕಡೆಯಲ್ಲಿ ಐತ್ರಿ.
ಕಡೆಯಲ್ಲು.
ಹಾಂ.
ಬೆಳಕು ಹೆಂಗೈತೆ ಅಣ್ಣ ಇದು?
ಖಾತ್ರಿ ಐತ್ರಿ ಅದು.
ರಾತ್ರಿ ಐತಾ? ಎರಡು ಕಡೆನಾ?
ಹಾಂ, ಎರಡು ಕಡೆ.
ಎಪ್ಪತ್ತೈದು ಸಾವಿರ ಹೇಳ್ತಾರಣ್ಣ.
ಹಾಂ.
ಬಿಡೋದಣ್ಣ ಫೈನಲ್?
ಅರವತ್ತೈದು ಆದ್ರೆ ಬಿಡುದು.
ಅರವತ್ತೈದು ಸಾವಿರ. ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಣ್ಣ?
ಹಾಂ, ಹೆಚ್ಚು ಕಮ್ಮಿ ಆಗ್ಬೋದು.
ಓಕೆ.
ರೊಕ್ಕ ಕೊಡ್ತೀನಿ.